ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -11, ಶ್ಲೋಕ- 22, 23, 24 ಮತ್ತು 25. ಶ್ಲೋಕ- 22. ರುದ್ರ ಆದಿತ್ಯ ವಸವೋ ಯೇ ಚ ಸಾಧ್ಯ ವಿಶ್ವೇ ಅಶ್ವಿನೌ ಮರುತಶ್ಚ ಉಷ್ಮಪಾಶ್ಚ ಗಂಧರ್ವ ಯಕ್ಷ ಸುರಸಿದ್ಧ ಸಂಘ ವೀಕ್ಷಂತೆ ತ್ವಾಂ ವಿಶುತಾ ಚೈವ ಸರ್ವೇ. ಅನುವಾದ: ರುದ್ರರು, ಆದಿತ್ಯರು, ವಸುಗಳು, ಸಾಧ್ಯರು, ವಿಶ್ವೇ ದೇವತೆಗಳು, ಇಬ್ಬರು ಅಶ್ವಿನಿ ದೇವತೆಗಳು, ಮರುತರು, ಪಿತೃಗಳು, ಗಂಧರ್ವರು, ಯಕ್ಷರು, ಅಸುರರು ಮತ್ತು ಸಿದ್ಧ ದೇವತೆಗಳು ಬೆರಗಾಗಿ ನಿನ್ನನ್ನು ನೋಡುತ್ತಿದ್ದಾರೆ. ಶ್ಲೋಕ- 23. ರೂಪಂ ಮಹತ್ತೇ ಬಹುವಕ್ತ್ರನೇತ್ರಂ ಮಹಾಬಾಹೋ ಬಹುಬಾಹೂರುಪಾದಂ ಬಹೂದರಂ ಬಹುದಂಷ್ಟ್ರಾಕರಾಲಂ ದೃಷ್ಟ್ವಾ ಲೋಕಾ ಪ್ರವಿತತ ತತ ಅಂ. ಅನುವಾದ: ಎಲೈ ಮಹಾಬಾಹುವೇ, ಹಲವು ಮುಖಗಳನ್ನು, ಕಣ್ಣುಗಳನ್ನು, ಬಾಹುಗಳನ್ನು, ತೊಡೆಗಳನ್ನು, ಪಾದಗಳನ್ನು, ಉದರಗಳನ್ನು ಮತ್ತು ಕೋರೆದಾಡೆಗಳನ್ನು ಹೊಂದಿರುವ ನಿನ್ನ ಮಹಾನ್ ರೂಪವನ್ನು ಕಂಡು ದೇವತೆಗಳನ್ನೊಳಗೊಂಡಂತೆ ಅವರ ಲೋಕಗಳು ಭಯಗೊಂಡಿವೆ. ಅವರಂತೆ ನಾನೂ ಭಯಗೊಂಡಿದ್ದೇನೆ. ಶ್ಲೋಕ- 24. ನಭಃ ಸ್ಪೃಶಂ ದೀಪ್ತಂ ಅನೇಕವರ್ಣಂ ವ್ಯಾಪ್ತಾನನಂ ದೀಪ್ತವಿಶಾಲನೇತ್ರಂ ದೃಷ್ಟ್ವಾ ಯೇ ತ್ವಾಂ ಪ್ರವ್ಯಥಿತಾರಾ ಅಂತರಾತ್ಮ ಧೃತಿಂ ನ ವಿಂದಾಮಿ ಶಮಂ ಚ ವಿಷ್ಣು. ಅನುವಾದ: ಸರ್ವಾಂತರ್ಯಾಮಿಯಾದ ವಿಷ್ಣುವೇ, ಆಕಾಶವನ್ನು ಮುಟ್ಟುತ್ತಿರುವ ನಿನ್ನ ಅನೇಕ ಉಜ್ವಲ ವರ್ಣಗಳು, ತೆರೆದಿರುವ ನಿನ್ನ ಬಾಯಿಗಳು, ನಿನ್ನ ವಿಶಾಲವಾದ ಹೊಳೆಯುತ್ತಿರುವ ಕಣ್ಣುಗಳು ಇವೆಲ್ಲವನ್ನೂ ಕಂಡು ನನ್ನ ಮನಸ್ಸು ಭಯದಿಂದ ತಲ್ಲಣಗೊಂಡಿದೆ. ನನ್ನ ಧೃತಿಯನ್ನಾಗಲಿ ಸಮಚಿತ್ತವನ್ನಾಗಲಿ ಉಳಿಸಿಕೊಳ್ಳಲಾರೆ. ಶ್ಲೋಕ- 25. ದಂಷ್ಟ್ರಾಕರಾಲಾನಿ ಚಾತೆ ಮುಖಾನಿ ದೃಷ್ಟ್ವಾ ಏವ ಕಾಲ ಅನಲ ಸನ್ನಿಭಾನಿ ದಿಶೋ ನ ಜಾನೇ ನ ಲಭೇ ಚ ಶರ್ಮಾ ಪ್ರಸೀದ ದೇವೇಶ ಜಗತ್ನಿವಾಸ. ಅನುವಾದ: ಎಲ್ಲ ಪ್ರಭುಗಳ ಪ್ರಭುವೇ, ಎಲ್ಲ ಲೋಕಗಳ ಆಶ್ರಯನೇ, ನನ್ನಲ್ಲಿ ಕೃಪೆ ಮಾಡು. ನಿನ್ನ ಪ್ರಜ್ವಲಿಸುತ್ತಿರುವ ಮೃತ್ಯು ಸದೃಶ ಮುಖಗಳನ್ನು, ಭಯಂಕರವಾದ ಹಲ್ಲುಗಳನ್ನು ಕಂಡು ನಾನು ನನ್ನ ಸಮತೋಲನವನ್ನು ಉಳಿಸಿಕೊಳ್ಳಲಾರೆ. ಎಲ್ಲ ರೀತಿಯಲ್ಲೂ ನಾನು ದಿಗ್ಭ್ರಾಂತನಾಗಿದ್ದೇನೆ. ಹರೇ ಕೃಷ್ಣ. ಈ 4 ಶ್ಲೋಕಕ್ಕೂ ಪ್ರಭುಪಾದರು ಭಾವಾರ್ಥ ಕೊಟ್ಟಿಲ್ಲ. ಆದರೆ ಅನುವಾದದಲ್ಲಿ ಏನನ್ನ ವರ್ಣನೆ ಮಾಡಿದ್ದಾರೆ ಅಂದರೆ ಈ ಶ್ಲೋಕದಿಂದ ನಮಗೆ ಅರ್ಥ ಆಗುವಂಥ ವಿಷಯಗಳು, ಅದರಲ್ಲೂ ಏನು 22ರಲ್ಲಿ ನಾವು ಏನನ್ನ ನೋಡಿದ್ವಿ, ರುದ್ರರು, ಆದಿತ್ಯರು, ವಸುಗಳು, ಸಾಧ್ಯರು, ವಿಶ್ವ ದೇವತೆಗಳು, ಅದರಲ್ಲೂ ಮುಖ್ಯವಾಗಿ ಇಬ್ಬರು ಅಶ್ವಿನಿ ದೇವತೆಗಳು, ಮರುತರು, ಪಿತೃಗಳು, ಗಂಧರ್ವರು, ಯಕ್ಷರು, ಅಸುರರು, ಸಿದ್ಧ ದೇವತೆಗಳು ಬೆರಗಾಗಿ ನಿನ್ನನ್ನು ನೋಡುತ್ತಿದ್ದಾರೆ ಅಂತ 22ನೇ ಶ್ಲೋಕದಲ್ಲಿ ವರ್ಣನೆ ಆಗತ್ತೆ. ಅದಾದ ನಂತರ 23ರಲ್ಲಿ ಕೂಡ ಎಲೆ ಮಹಾಬಾಹುವೆ, ಹಲವು ಮುಖಗಳನ್ನು ಕಣ್ಣುಗಳನ್ನು, ಅಂದರೆ ಅರ್ಜುನ ಹೇಳ್ತಾ ಇದ್ದಾನೆ ಕೃಷ್ಣನಿಗೆ, ಎಲೆ ಮಹಾಬಾಹು, ನಿನ್ನ ಹಲವು ಮುಖ, ಹಲವು ಕಣ್ಣುಗಳು, ಬಾಹುಗಳು, ತೊಡೆಗಳು, ಉದರಗಳು, ಪಾದಗಳು, ಕೋರೆದಾಡುಗಳು ಹೊಂದಿರುವ ನಿನ್ನ ಮಹಾನ್ ರೂಪವನ್ನು ಕಂಡು ದೇವತೆಗಳು ಕೂಡ ಭಯಗೊಂಡಿದ್ದಾರೆ, ಅವರ ಲೋಕದಲ್ಲಿರೋರು ಭಯಗೊಂಡಿದ್ದಾರೆ, ಅವರಂತೆ ನನಗೂ ಭಯ ಆಗ್ತಾ ಇದೆ ಅಂತ ಹೇಳ್ತಾನೆ. ನಂತರ 24ರಲ್ಲಿ ಸರ್ವಾಂತರ್ಯಾಮಿಯಾದ ವಿಷ್ಣುವೇ ಆಕಾಶವನ್ನು ಮುಟ್ಟುತ್ತಿರುವ ನಿನ್ನ ಅನೇಕ ಉಜ್ವಲ ವರ್ಣಗಳು, ಅಂದರೆ ನಾವು ಹಿಂದೆ ಭಾಗವತದಲ್ಲಿ ನೋಡಿದ್ವಿ ಯಾವ ಯಾವ ರೀತಿ ವಾಮನ ದೇವರು ಬಲಿ ಮಹಾರಾಜನ ಹತ್ರ ಮೂರು ಹೆಜ್ಜೆಯನ್ನ ಇರ್ತಕ್ಕಂಥ, ಮೂರು ಹೆಜ್ಜೆ ಇರ್ತಕ್ಕಂಥ ಜಾಗನ ಅವರು ಕೇಳಿದಾಗ ಆತನಿಗೆ ನಗು ಬರುತ್ತೆ. ಆಗ ಭಗವಂತನ ಒಂದು ಪಾದ ಊರ್ಧ್ವ ಲೋಕಕ್ಕೆ ಮೇಲೆ ಹೊಟ್ಟೋಗುತ್ತೆ, ಇನ್ನೊಂದು ಪಾದ ಕೆಳಗಡೆ ಹೋಗುತ್ತೆ. ಅದೇ ರೀತಿ ಇಲ್ಲಿ vishvaroopa ದರ್ಶನದಲ್ಲಿ ಕೂಡ ಆ ವರ್ಣನೆಯನ್ನ ನಾವು ನೋಡ್ಬೋದು. ಅದರಲ್ಲೂ ನಭಸ್ಪೃಶಂ ಅಂದ್ರೆ ಸರ್ವಾಂತರ್ಯಾಮಿಯಾಗಿರ್ತಕ್ಕಂಥ ವಿಷ್ಣು ಆಕಾಶವನ್ನು ಮುಟ್ಟುತ್ತಿರುವ ನಿನ್ನ ಅನೇಕ ಉಜ್ವಲ ವರ್ಣಗಳು, ಅಂದ್ರೆ ಭಗವಂತನ ವರ್ಣನೆಗಳು ಅದರಲ್ಲೂ ಮುಖ್ಯವಾಗಿ ಎಲ್ಲಿಂದ ಎಲ್ಲಿವರೆಗೂ ಮುಟ್ತಾ ಇದೆ ಅಂದ್ರೆ ತೆರೆದಿರುವ ನಿನ್ನ ಬಾಯಿಗಳು, ನಿನ್ನ ವಿಶಾಲವಾದ ಹೊಳೆಯುತ್ತಿರುವ ಕಣ್ಣುಗಳು, ಇವೆಲ್ಲವನ್ನು ಕಂಡು ನನ್ನ ಮನಸ್ಸು ಭಯದಿಂದ ತಲ್ಲಣಗೊಂಡಿದೆ. ಇಲ್ಲಿ ಅರ್ಜುನನಿಗೆ ನಿಜವಾಗ್ಲೂ ಭಯ ಆಗ್ತಾ ಇದೆ. ಅದರಿಂದ ನನ್ನ ಧೃತಿ ಆಗಲಿ ಸಮಚಿತ ಆಗಲಿ ನಾನು ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ 24ನೇ ಶ್ಲೋಕದಲ್ಲಿ ಅರ್ಜುನ ವ್ಯಕ್ತಪಡಿಸ್ತಾನೆ. ನಂತರ 25ರಲ್ಲಿ ಎಲೆ ಪ್ರಭುಗಳ ಪ್ರಭುವೆ, ಅಂದ್ರೆ ಎಲ್ಲ ಪ್ರಭುಗಳಿಗೂ ಪ್ರಭುವಾಗಿರ್ತಕ್ಕಂಥ ದೇವೋತ್ತಮ ಪರಮಪುರುಷ ಕೃಷ್ಣ, ಅಂದ್ರೆ ಯಕ್ಷರಿರ್ಬೋದು, ಕಿನ್ನರಿರ್ಬೋದು, ದೇವತೆಗಳಿರ್ಬೋದು, ಏನೆಲ್ಲ ಇದ್ದಾರೆ ನಮಗೆ ನಾವು ನೋಡಿದಾಗೆ ನಮಗಿಂತ ಉನ್ನತ ಸ್ಥಾನದಲ್ಲಿ ಇದ್ದು ಭಗವಂತನಿಗೆ ಸೇವೆ ಮಾಡ್ತಕ್ಕಂಥ 33 ಕೋಟಿ ದೇವತೆಗಳು ಏನಿದ್ದಾರೆ ಅವ್ರಿಗೆಲ್ರಿಗೂ ಯಾರಪ್ಪ ಯಜಮಾನ ಅಂದ್ರೆ ಅದು ಕೃಷ್ಣ. ಅದಕ್ಕೆ ಇಲ್ಲಿ ಅರ್ಜುನ ಏನು ಹೇಳ್ತಾರೆ ಅಂದ್ರೆ ಪ್ರಭುಗಳ ಪ್ರಭುವೇ, ಅದು ಎಲ್ಲ ಲೋಕಗಳ ಆಶ್ರಯನೇ. ಅಂದ್ರೆ ಎಲ್ಲ ಲೋಕಕ್ಕೂ ಯಾರಪ್ಪ ಆಶ್ರಯ ಅಂದ್ರೆ ಭಗವಂತ. ಅದನ್ನ ನಾವು 5ನೇ ಅಧ್ಯಾಯದಲ್ಲಿ ನೋಡ್ತೀವಿ. ಭೋಕ್ತಾರಾಮ್ ಯಜ್ಞ ತಪಸ್ಸ ಸರ್ವಲೋಕ ಮಹೇಶ್ವರ ಅಂತ ಏನು ನಾವು ಕೇಳಿದ್ವಿ, ಅದನ್ನ ಇಲ್ಲಿ ಮತ್ತೆ ನಾವು ಕೇಳಿಸ್ಕೊಳ್ತಾ ಇದ್ವಿ. ಈಗ ನನಗೆ ಕೃಪೆ ಮಾಡು, ನಿನ್ನ ಪ್ರಜ್ವಲಿಸುತ್ತಿರುವ ಮೃತ್ಯು ಸದೃಶ ಮಾತು ಮುಖಗಳನ್ನು, ಭಯಂಕರವಾದ ಹಲ್ಲುಗಳನ್ನು ಕಂಡು ನಾನು ನನ್ನ ಸಮತೋಲನವನ್ನು ಉಳಿಸಿಕೊಳ್ಳಲಾರೆ. ಅಂದ್ರೆ ಸಮಚಿತ್ತೆ ಅಂದ್ರೆ ಸಮಚಿತ್ತತೆ ಯಾರಿಗಿರ್ಲಿರತ್ತೆ ಅಂದ್ರೆ ಅವ್ರಿಗೆ ಯಾವುದೇ ರೀತಿ ದುಃಖ ಆಗ್ಲಿ ಸಂತೋಷ ಆಗ್ಲಿ ಯಾವುದಕ್ಕೂ ಅವರು ಯೋಚನೆ ಮಾಡೋದಿಲ್ಲ ಅಥವಾ ಅದರಿಂದ ಉಲ್ಲಾಸಭರಿತರಾಗೋದಿಲ್ಲ. ಎರಡನ್ನೂ ಸಮವಾಗಿ ಯಾರು ಸ್ವೀಕರಿಸ್ತಾರೋ ಅವರಿಗೆ ಸಮಚಿತ್ತತೆ ಇದೆ ಅಂತ ನಾವು ತಿಳ್ಕೊಂಡ್ವಿ ಎರಡನೇ ಅಧ್ಯಾಯದಲ್ಲಿ. ಅದೇ ರೀತಿ ಇಲ್ಲಿ ಈಗ ಅರ್ಜುನನಿಗೆ ಸಮತೋಲನವನ್ನು ಅಂದ್ರೆ ಯಾವುದೇ ಸ್ವಲ್ಪ ಸಣ್ಣ ವ್ಯತ್ಯಾಸ ಆದ್ರೆ ಯಾರಿಗೆ ಅದನ್ನ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಉದಾಹರಣೆಗೆ ಸ್ವಲ್ಪ ಮುಂಗೋಪ ಬಂದ್ರೆ ಆ ಮನುಷ್ಯ ಏನ್ ಮಾಡ್ತಾನೆ ಅನ್ನೋದನ್ನ ಆ ಕ್ಷಣದಲ್ಲಿ ಗೊತ್ತಾಗೋದಿಲ್ಲ. ನಂತರ ಆತ ಪಶ್ಚಾತ್ತಾಪ ಪಡ್ತಾನೆ, ನನ್ನಿಂದ ಇದಾಗೋಯ್ತಾ, ನಾನು ಈ ಥರ ಮಾಡಿದ್ನಾ, ನನಗೆ ಗೊತ್ತೇ ಆಗ್ಲಿಲ್ಲ ಅಂತ. ಅದು ಏನಪ್ಪಾ ಅಂದ್ರೆ ಕ್ರೋಧದಿಂದ ಆಗ್ತಕ್ಕಂಥ ವಾತಾವರಣ ಸೃಷ್ಟಿ ಆಗತ್ತೆ. ಆದ್ರೆ ಇಲ್ಲಿ ಅರ್ಜುನನಿಗೆ ಏನ್ ಮಾಡ್ತಾ ಇದ್ದಾನೆ, ಯಾವಾಗ ಈ vishvaroopa ನ ದರ್ಶನ ಆಗ್ತಾ ಇದೆ, ಒಂದೊಂದಾಗಿ ಒಂದೊಂದಾಗಿ ಏನು ನೋಡ್ತಾ ಇದ್ದಾನೆ, ನೋಡ್ತಾ ನೋಡ್ತಾ ಏನಾಗ್ತಾ ಇದೆ, ಭಗವಂತನ vishvaroopa ದಿಂದ ಅರ್ಜುನ ತನ್ನ ಸಮತೋಲನವನ್ನು ಅಂದ್ರೆ ಯಾವುದೇ ರೀತಿ ದುಃಖ ಆದಾಗ ಕುಗ್ಗೋಗದೆ ಅಥವಾ ಸುಖ ಬಂದಾಗ ಸಿಕ್ಕಾಪಟ್ಟೆ ಸಂತೋಷ ಪಡದೆ ಎರಡನ್ನೂ ಸಮನಾಗಿ ಯಾರು ಸ್ವೀಕರಿಸ್ತಾರೋ ಅಂಥ ವ್ಯಕ್ತಿತ್ವ ಇರ್ತಕ್ಕಂಥ ಅರ್ಜುನನಿಗೂ ಕೂಡ ಇಲ್ಲಿ ಭಯ ಆಗ್ತಾ ಇದೆ, ದಿಗ್ಭ್ರಾಂತನಾಗ್ತಾ ಇದ್ದಾನೆ. ಅಂದ್ರೆ ಸಾಮಾನ್ಯವಾಗಿ ಯಾರೇ ನೋಡಿದ್ರು ಕೂಡ vishvaroopa ನ ಅದರಿಂದ ಅಷ್ಟೊಂದು ಒಳ್ಳೆಯ ಪರಿಣಾಮ ಬೀರೋದಿಲ್ಲ. ಯಾಕಂದ್ರೆ ಅಷ್ಟೊಂದು ಭಯಂಕರವಾಗಿರುತ್ತೆ vishvaroopa. ಅದರಲ್ಲೂ ಆಕಾಶನ ಮುಟ್ಟೋ ಥರ ಇದೆ ಅಂದರೆ ಆ ರೂಪ. ನಂತರ ಆ ದೇಹದಲ್ಲಿ ಯಾರ್ಯಾರೆಲ್ಲ ಪ್ರವೇಶ ಮಾಡ್ತಾ ಇದ್ದಾರೆ, ನಂತರ ದೇವಾನು ದೇವತೆಗಳು ಯಾವ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅದನ್ನು ನಾವು ಕೇಳಿಸ್ಕೊಳ್ತಾ ಇದ್ದೀವಿ ಇಲ್ಲಿ ಭಗವದ್ಗೀತೆ ಈ ಸಂದರ್ಭದಲ್ಲಿ. ಸೊ ಮುಂದಿನ ಶ್ಲೋಕನ ಅರ್ಜುನ ಮತ್ತೆ ಏನನ್ನ ಹೇಳ್ತಾನೆ, ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಏನು ನಡೆಯುತ್ತೆ ಅಂದರೆ, ಅಥವಾ ಸಂಜಯ ಏನು ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ, ಇದ್ರ ಬಗ್ಗೆ ಏನು ನಾವು ಕೇಳಿಸ್ಕೊಳ್ತಾ ಇದ್ದೀವಿ. ಮುಂದಿನ ಶ್ಲೋಕದಲ್ಲಿ ಅದರಲ್ಲೂ ಮುಖ್ಯವಾಗಿ 26, 27ರಲ್ಲಿ ಏನನ್ನ ವರ್ಣನೆ ಆಗತ್ತೆ ಅನ್ನೋದನ್ನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.